ಗೊಂದಲದಿಂದ ಕೂಡಿದ ದಿಗಂತ್ ನಾಪತ್ತೆ ಪ್ರಕರಣ. ಫೆಬ್ರವರಿ ಇಪ್ಪತ್ತೈದರಂದು ನಿಗೂಢ ರೀತಿಯಲ್ಲಿ ನಾಪತ್ತೆಯಾಗಿದ್ದಂತಹ ದಿಗಂತ್ ದಿಗಂತ್ ಪತ್ತೆಯಾದರೂ ಸುಖಾಂತ್ಯವನ್ನ ಕಾಣದಂತಹ ಪ್ರಕರಣ. ದಿಗಂತ್ ಪತ್ತೆ ಪ್ರಕರಣದಲ್ಲಿ ದಿನಕ್ಕೊಂದು ವಿವಾದ. ಸದ್ಯ ಈ ಪ್ರಕರಣ ದಿಕ್ಕು ತಪ್ಪುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಮನೆಗೆ ಹೋಗುವುದಿಲ್ಲ ಅಂತ ಹೇಳಿದ್ನಂತೆ ದಿಗಂತ್. ಪೊಲೀಸರಿಗೆ ಈ ಬಗ್ಗೆ ದಿಗಂತ್ ಹೇಳಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಇದು ವಿಚಾರಕ್ಕೆ ಇನ್ನೂ ಕೂಡ ಸ್ಪಷ್ಟನೆಯನ್ನ ನೀಡಿಲ್ಲ ಪೊಲೀಸರು. ಒಂದಷ್ಟು ಗೊಂದಲಗಳಿಗೆ ಕಾರಣವಾಗಿದೆ ದಿಗಂತ್ನ ಹೇಳಿಕೆ. ಹಾಗಾದ್ರೆ ಮನೆ ಬಿಟ್ಟು ತೆರಳುವುದು ಪ್ರೀ ಪ್ಲಾನ್ಡ್ ಆಗಿರುವಂತಹ ಸಾಧ್ಯತೆ ಇದೆ. ದಿಗಂತ್ನ ಬಟ್ಟೆ ಹಾಗೂ ಶೂಗಳನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆಯ ವೇಳೆ ಮನೆಯವರ ಅಸಹಕಾರ ಆರೋಪ ಕೇಳಿ ಬರ್ತಾ ಇದೆ. ನಾಪತ್ತೆಯ ವೇಳೆ ಬೇರೆ ಬೇರೆ ವಸ್ತುಗಳನ್ನ ಕೊಂಡು ಹೋಗಿರುವಂತಹ ಸಾಧ್ಯತೆ ಇದೆ. ಇತ್ತ ಡಿಮಾರ್ಟ್ನಲ್ಲಿ ಚಾಕುವನ್ನ ಖರೀದಿ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ ದಿಗಂತ್. ದಿಗಂತ್ ಬಟ್ಟೆಯ ಬಗ್ಗೆ ಮನೆಯವರು ಮಾಹಿತಿಯನ್ನ ಕೊಟ್ಟಿಲ್ಲ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ದಿಗಂತ್ ಸುರಕ್ಷಿತವಾಗಿ ಸಿಕ್ಕರೂ ಕೂಡ ಸಾಕಷ್ಟು ಗೊಂದಲ ಇದೆ. ಈ ಆರೋಪಗಳನ್ನ ಮನೆಯವರ ಮೇಲೆ ಪೊಲೀಸರು ಮಾಡ್ತಾ ಇದ್ದಾರೆ. ಇತ್ತ ಸರಿಯಾದ ತನಿಖೆಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ನಿಗೂಢವಾಗಿ ನಾಪತ್ತೆಯಾಗಿದ್ದಂತಹ farangipete ಯ ಕೆರೆಬೆಟ್ಟು ನಿವಾಸಿ ದಿಗಂತ್ ಈಗ ಪತ್ತೆಯಾಗಿರುವಂಥದ್ದು. ಈ ಪತ್ತೆಯಾಗಿರುವಂತಹ ಒಂದು ವಿಚಾರ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗ್ತಾ ಇದೆ. ಇದು ನಾಪತ್ತೆ ಪ್ರಕರಣವಾದ ಕೂಡಲೇ ಒಂದಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಇದೀಗ ಪತ್ತೆಯಾದರೂ ಕೂಡ ಪ್ರಕರಣ ಸುಖಾಂತ್ಯವನ್ನ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ದಿನಕ್ಕೊಂದು ವಿವಾದಗಳು ಹುಟ್ಟಿಕೊಳ್ತಾ ಇದೆ. ಅಂತಿಮವಾಗಿ ಎಲ್ಲಿ ಯೂ ಟರ್ನ್ ಹೊಡೆಯುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಎದುರುವಂಥದ್ದು. ಮತ್ತೊಂದು ವಿಚಾರ ಇಲ್ಲಿ ದಿಗಂತ್ ಮನೆಗೆ ಹೋಗುವುದಿಲ್ಲ ಅಂತ ಹೇಳಿದ್ದಾನೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ದಿಗಂತ್ ಯಾವಾಗ ಪತ್ತೆ ಆಗ್ತಾನೆ? udupi ಯ ಡಿಮಾರ್ಟ್ನಲ್ಲಿ ಪೊಲೀಸರು ಆತನನ್ನ ವಶಕ್ಕೆ ಪಡ್ಕೊಂಡು dakshinakannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ನೇತೃತ್ವದಲ್ಲಿ mangaluru ಇಗೆ ಕರ್ಕೊಂಡು ಬರ್ತಾರೆ. ಈ ಸಂದರ್ಭದಲ್ಲಿ ಆತನನ್ನ ವಿಚಾರಣೆಗೂ ಕೂಡ ಒಳಪಡಿಸ್ತಾರೆ ಪೊಲೀಸರು. ಆತ ಯಾವ ಕಾರಣಕ್ಕೆ ಮನೆಯನ್ನ ಬಿಟ್ಟು ಹೋಗಿದ್ದಾನೆ ಎಂಬುದರ ಬಗ್ಗೆ ತನಿಖೆಯನ್ನು ಕೂಡ ಮಾಡ್ತಾರೆ, ವಿಚಾರವನ್ನ ವಿಚಾರಣೆಯನ್ನ ಮಾಡ್ತಾರೆ. ಈ ಮಹತ್ವದ ಹೇಳಿಕೆಯನ್ನು ಕೂಡ ಹೇಳಿರ್ತಾನಂತೆ. ನಾನು ವಾಪಸ್ ಮನೆಗೆ ಹೋಗುವುದು ಇಲ್ಲ ಎಂಬ ಮಾತನ್ನ ಪೊಲೀಸರಲ್ಲಿ ಹೇಳಿಕೊಂಡಿದ್ದಾನೆ. ಆದ್ರೆ ಯಾವ ಕಾರಣಕ್ಕಾಗಿ ವಾಪಸ್ ಮನೆಗೆ ಹೋಗುವುದಿಲ್ಲ ಎಂಬುದನ್ನ ಪೊಲೀಸರು ಸ್ಪಷ್ಟಪಡಿಸಿಲ್ಲ. ಇದೇ ಮಾತನ್ನ ಆತನ ಪೋಷಕರ ಬಳಿಯೂ ಹೇಳ್ಕೊಂಡಿದ್ದಾನೆ ಅನ್ನುವಂಥದ್ದು ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ.
ಈತನ ಈ ಹೇಳಿಕೆ ಇದೆಯಲ್ಲ, ಒಂದಷ್ಟು ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ. ಸತತವಾಗಿ ಹನ್ನೆರಡು ದಿನಗಳ ಕಾಲ ಊರೂರು ಸುತ್ತಿದ ದಿಗಂತ್ udupiಯಲ್ಲಿ ಸಿಕ್ಕಾಕೊಂಡ ಬಳಿಕ ಮನೆಗೆ ತೆರಳುವುದಿಲ್ಲ ಅಂತ ಏನು ಹೇಳಿದ್ದಾನೆ, ಈ ಮಾತಿನ ಒಳಾರ್ಥವೇನು ಅನ್ನುವಂತಹ ಪ್ರಶ್ನೆ ಈಗ ನಿಗೂಢವಾಗಿ ಕೂಡ ಉಳಿದಿರುವಂಥದ್ದು. ಇನ್ನೊಂದು ವಿಚಾರ, ಇಲ್ಲಿ ಮನೆ ಬಿಟ್ಟು ತೆರಳುವುದು ಪ್ರೀ ಪ್ಲಾನ್ಡ್ ಆಗಿರ್ಬೋದಾ ಅಂತ ಹೇಳಿ. ಈಗ ದಿಗಂತ್ ಮನೆಯಿಂದ ಹೊರಟು ಹೋಗುವಂಥ ಸಂದರ್ಭ ಆತನ ಜೊತೆ ಬಟ್ಟೆಯನ್ನು ಬಟ್ಟೆ ಇರ್ಬೋದು, ಶೂಗಳನ್ನು ಕೂಡ ಆತ ತೆಗೆದುಕೊಂಡು ಹೋಗಿದ್ದ ಅನ್ನುವಂತಹ ಮಹತ್ವದ ವಿಚಾರವನ್ನ ಪೊಲೀಸರಲ್ಲಿ ಹೇಳಿದ್ದಾರೆ. ಆತನ ಬಳಿಯಲ್ಲಿ ಇದ್ದಂತಹ ಬಟ್ಟೆ ಶೂಗಳನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂಥದ್ದು. ಇನ್ನು ಪ್ರಮುಖವಾಗಿ ಇಲ್ಲಿ ಇನ್ನೊಂದು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಲೇಬೇಕಾಗುತ್ತೆ. ಈತ ಫೆಬ್ರವರಿ ಇಪ್ಪತ್ತೈದರಂದು farangipete ಯ ಕಿದೆಬೆಟ್ಟುವಿನಿಂದ ಏನು ನಾಪತ್ತೆಯಾಗ್ತಾನೆ. ಆ ಸಂದರ್ಭದಲ್ಲಿ ದಿಗಂತ್ ನಾಪತ್ತೆಯಾದಂಥ ಸಂದರ್ಭ ಇದೆಯಲ್ಲ, ಕೇಸ್ ಯಾವಾಗ ದಾಖಲಾಗುತ್ತೆ ಅದು ಒಂದೆರಡು ದಿನ ತಗೊಳುತ್ತೆ ಅಂತ ಅನ್ಸುತ್ತೆ ಆ ಈ ತನಿಖೆಯನ್ನು ಮುಂದುವರಿಸೋದಕ್ಕೆ. ಅಂದರೆ ತುಂಬ ಡೀಪ್ ಆಗಿ ಅವರು ತನಿಖೆಗೆ ಇಳಿದಿರೋದಿಲ್ಲ ಪೊಲೀಸರು. ಈ ಮತ್ತೆ ಯಾವಾಗೆಲ್ಲ ಒತ್ತಡ ಶುರುವಾಗುತ್ತೋ ಆ ಬಳಿಕ ಆತನ ಪತ್ತೆಗಾಗಿ ತಂಡ ವಿವಿಧ ಆಯಾಮಗಳಲ್ಲಿ ತನಿಖೆ ಕೂಡ ಆರಂಭವನ್ನ ಮಾಡುತ್ತೆ. ಆದರೆ ಯಾವುದೇ ಸುಳಿವು ಕೂಡ ಪೊಲೀಸರಿಗೆ ಸಿಗೋದಿಲ್ಲ. ಇದನ್ನ ಪತ್ತೆಯ ಸಹಕಾರದ ದೃಷ್ಟಿಯಿಂದ ಪೊಲೀಸರ ತಂಡ ಪೋಷಕರನ್ನ ತನಿಖೆ ನಡೆಸುವ ವೇಳೆ ಸರಿಯಾದ ಸಹಕಾರವನ್ನ ನೀಡ್ತಾ ಇರಲಿಲ್ಲ. ಹಾಗೆಯೇ ಪ್ರಕರಣ ಜಟಿಲವಾಗಿ ಯಾವುದೇ ಸ್ಪಷ್ಟವಾದ ಸುಳಿವು ಕೂಡ ಸಿಗೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈತ ಮನೆಯಿಂದ ಹೊರಟ ಸಮಯವನ್ನ ಕೂಡ ಸರಿಯಾದ ರೀತಿಯಲ್ಲಿ ಪೊಲೀಸರ ಬಳಿ ತಿಳಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಮನೆಯವರು ಪೊಲೀಸರ ಬಳಿ ಯಾವುದೇ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇಲ್ಲಿ ದಿಗಂತ್ ಮೂರು ಮೊಬೈಲ್ಗಳನ್ನ ಬಳಕೆ ಮಾಡ್ತಾ ಇರುವುದು ತನಿಖೆಯ ವೇಳೆ ತಿಳಿದು ಬಂದಿರುವಂಥದ್ದು. ಆರಂಭದಲ್ಲಿ ಮನೆಯವರು ನಕಾರಾತ್ಮಕ ಪ್ರತಿಕ್ರಿಯೆ ನೀಡಿದ್ರು. ಬಳಿಕ ಈತ ಬಳಕೆ ಮಾಡ್ತಾ ಇದ್ದಂತಹ ಮೊಬೈಲ್ ಬಗ್ಗೆ ಕೂಡ ಒಪ್ಪಿಕೊಂಡಿದ್ರು. ಇದೀಗ ಆತ ಮನೆಯಿಂದ ಹೋಗುವಾಗ ಬಟ್ಟೆ ಹಾಗೂ ಶೂ ತೆಗೆದುಕೊಂಡು ಹೋಗಿರುವಂತಹ ವಿಚಾರ ಪೊಲೀಸರಿಗೆ ತನಿಖೆಯ ವೇಳೆ ಗೊತ್ತಾಗಿದೆ. ಈ ವಿಚಾರವನ್ನ ಕೂಡ ಮನೆಯವರು ಮುಚ್ಚಿಟ್ಟಿದ್ರು ಅಂತ ಹೇಳಿ ಪೊಲೀಸ್ ಮೂಲಗಳು ಹೇಳಿವೆ. ನಾಪತ್ತೆಯಾದಂತಹ ಸಂದರ್ಭದಲ್ಲಿ ಆತ ಬಿಳಿ ಶರ್ಟ್ ಅನ್ನು ಹಾಕಿಕೊಂಡು ತೆರಳಿದ್ದ. ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಆತ ಬಿಳಿ ಟೀ ಶರ್ಟ್ ಹಾಕಿಕೊಂಡು ಹೋಗಿಲ್ಲ ಎಂಬುದರ ಬಗ್ಗೆ ಪೊಲೀಸ್ ತನಿಖೆಯ ವೇಳೆ ಕಂಡುಬಂದಂತಹ ಸತ್ಯ ವಿಚಾರವಾಗಿದ್ದು, ಈತನ ಬಳಿ ಜಾತಿ ಸಂಘಟನೆಗೆ ಸೇರಿದ ಟೀ ಶರ್ಟ್ ಸಹಿತ ಬೇರೆ ಶರ್ಟ್ ಹಾಗೂ ಟೀ ಶರ್ಟ್ ಹಾಗೂ ತಲೆಗೆ ಹಾಕುವ ಟೋಪಿಗಳನ್ನ ಆತ ಕೊಂಡು ಹೋಗಿದ್ದ ಅಂತೇಳಿ ಪೊಲೀ ಕೊಂಡು ಹೋಗಿದ್ದ ಅಂತೇಳಿ ಪೊಲೀಸರು ತಿಳಿಸಿದ್ದಾರೆ. ಜೊತೆಗೆ ಅದು ಅಲ್ಲದೆ ಡಿಮಾರ್ಟ್ನಲ್ಲಿ ಚಾಕುವನ್ನ ಪಡ್ಕೊಂಡಿರುವ ಬಗ್ಗೆ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮನೆಯವರಲ್ಲಿ ಪೊಲೀಸರು ಆತನ ಬಟ್ಟೆ ಬರೆಗಳ ಬಗ್ಗೆ ಕೇಳಿದಾಗ ಯಾವುದೇ ಮಾಹಿತಿಯನ್ನ ಕೊಟ್ಟಿರಲಿಲ್ಲ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಅಂತಿಮವಾಗಿ ದಿಗಂತ್ ಸುರಕ್ಷಿತವಾಗಿ ಪೊಲೀಸರ ಕೈಗೆ ಸಿಕ್ಕಿದ್ರೂ ಕೂಡ ಇದೀಗ ಪ್ರಕರಣದ ತನಿಖೆಯ ಹಾದಿಯಲ್ಲಿ ಒಂದಷ್ಟು ಗೊಂದಲಗಳಿಗೆ ಕಾರಣವಾಗಬಹುದಾ ಎಂಬುದನ್ನು ನಾವು ಕಾದ್ ನೋಡಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Lakshmi industries ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.